ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to Purvikaa Kannada vlogs. ಇಲ್ಲಿ ಬೆಳಗ್ಗೆ 6 ಗಂಟೆ ಎದ್ದು ನಿಮಗೆ ಕಿಚನ್ ತೋರಿಸ್ತಿದ್ದೀನಿ. ಯಾಕಂದರೆ ಬೆಳಗ್ಗೆ ಇವಾಗ ಎಲ್ಲ ನನ್ನ ತಂಗಿಗೋಸ್ಕರ ಟಿಫನ್ ರೆಡಿ ಮಾಡಬೇಕು, ಲಂಚ್ ಬಾಕ್ಸ್ ರೆಡಿ ಮಾಡಬೇಕು. ಅದಕ್ಕೆ ನಾನಿವತ್ತು matarpaneer ಪಲ್ಯ ಮಾಡ್ತಿದ್ದೀನಿ, ಕುಕ್ಕರ್ನಲ್ಲಿ ಮಾಡ್ತಿದ್ದೀನಿ. ಸೊ ಒಳ್ಳೆ ಈಸಿ ರೆಸಿಪಿ. ಇಲ್ಲಿ ನೋಡಿ, ಇವಾಗೆಲ್ಲ ಬಟಾಣಿದ ಸೀಸನ್ ಅಲ್ವ, ಅದಕ್ಕೆ ನಾನು ಬಟಾಣಿ ತೊಗೊಂಡು ಈ ರೀತಿ ಎಲ್ಲ ಬಿಡಿಸಿ ಡಬ್ಬಿಲಿ ಹಾಕಿ ಫ್ರೀಝರ್ನಲ್ಲಿ ಇಟ್ಟಿರ್ತೀನಿ. ಯಾವಾಗ ಬೇಕು ಅವಾಗ ಯೂಸ್ ಮಾಡ್ಕೋಬೋದು ಅಂಥೇಳಿ ಅಲ್ಲಿ ಇಟ್ಬಿಡ್ತೀನಿ. ಸೊ ಏನು ಖರಾಬು ಆಗೋದಿಲ್ಲ. ಇಲ್ಲಿ ನಾನು ಕಡಾಯಿ ಇಟ್ಟಿದ್ದೀನಿ, ಗರಮ್ ಆಗೈತಿ. ಇವಾಗ ನಾನು ಆಯಿಲ್ ತೊಗೋತಿದ್ದೀನಿ. ಎಣ್ಣೆ ಹಾಕಿದ್ಮೇಲೆ ಮಸಾಲಾಸ್ ಹಾಕ್ತಿದ್ದೀನಿ. ಇಲ್ಲಿ ನಾನು ಚಕ್ಕೆ ತೊಗೊಂಡಿದ್ದೀನಿ, ಸಿನಮನ್ನು ಒಂದು ಸ್ವಲ್ಪ ಹಾಫ್ ಸಿನಮನ್ ತೊಗೋತೀನಿ. ಆ್ಯಂಡ್ 3 ಮೆಣಸು ಕಾಳು, ಶಾಜೀರ ತೊಗೊಂಡಿದ್ದೀನಿ ಇಲ್ಲಿ ನಾನು. ನೀವು ನಾರ್ಮಲ್ ಜೀರನೂ ಹಾಕ್ಬೋದು. ನಾನು ಶಾಜೀರ ತೊಗೊಂಡ್ರೆ ಸ್ವಲ್ಪ ಟೇಸ್ಟ್ ಬರ್ತಂತೆ ಅದು ಹಾಕ್ತಿದ್ದೀನಿ. ಈಗ ನೆಕ್ಸ್ಟ್ ಇದು ಫ್ಲವರ್ ಅನೈಸ್, ಇದು ಫ್ಲವರ್ ತೊಗೊಂಡಿದ್ದೀನಿ, ಹೂ ಚಕ್ಕೆ ಅಂತಾರಲ್ಲ. ಆ್ಯಂಡ್ ಇದು ದೊಡ್ಡ ಇಲಾಯ್ಚಿ, ಇದಕ್ಕೆ ನಾನು ಈ ರೀತಿ ಓಪನ್ ಮಾಡಿ ಹಾಕ್ತೀನಿ, ಅದರಿಂದ ಟೇಸ್ಟ್ ಜಾಸ್ತಿ ಬರ್ತದೆ. ಆ್ಯಂಡ್ ಇದು ಬೇ ಲೀಫು, ಅದೆಲ್ಲ ಹಾಕಿ ಸ್ವಲ್ಪ ಕೆಂಪಾದ್ಮೇಲೆ ಮೆಣಸಿನ್ಕಾಯಿ ಹಾಕ್ತಿದ್ದೀನಿ. ಆ್ಯಂಡ್ ನೆಕ್ಸ್ಟ್ ಒಂದು 3 ಆನಿಯನ್ಸ್ ತೊಗೊಂಡಿನಿ, 3 ಉಳ್ಳಾಗಡ್ಡಿ ಕಟ್ ಮಾಡಿ ರಫ್ ಚಾಪ್ ಮಾಡಿ ಹಾಕ್ಕೊಳ್ತೀನಿ. ಯಾಕಂದ್ರೆ ಹೆಂಗೂ ಮಿಕ್ಸಿಗೆ ಹಿಡಿಯೋದಿರ್ತದಲ್ಲ, ಅದಕ್ಕಾಗಿ ನಾನು ಜಾಸ್ತಿ ಸಣ್ಣ ಏನು ಕಟ್ ಮಾಡಲ್ಲ. ಈಗ ನೆಕ್ಸ್ಟ್ ಕಾಜು ತೊಗೊಂಡು ಹಾಕ್ಕೊಳ್ತೀನಿ. ಒಂದಿಷ್ಟು ಕಾಜು ಇದ್ರೇ ಗ್ರೇವಿ ಗಟ್ಟಿಯಾಗಿ ತಿಕ್ಕಾಗಿ ಬರ್ತದೆ ಅಂಥೇಳಿ ಕಾಜು ತೊಗೊಂಡಿದ್ದೀನಿ. ಕಾಜು ಹಾಕಿ ಹುರಿದ್ಮೇಲೆ ನೆಕ್ಸ್ಟ್ ನಾನು ಎಳ್ಳು ತೊಗೊಳ್ತೀನಿ, ವೈಟ್ ಎಳ್ಳು. ಬಿಳಿ ಎಳ್ಳು ನಮ್ಮ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಅದಕ್ಕೆ ಅದನ್ನು ಹಾಕಿದ್ರೆ ಗ್ರೇವಿ ತುಂಬ ಥಿಕ್ ಆಗ್ತದೆ ಅಂಥೇಳಿ. ಯಾಕಂದರೆ ನನ್ನ ಹತ್ರ ಟೊಮ್ಯಾಟೋಸ್ ಇದ್ದಿದ್ದಿಲ್ಲ, 3 ಟೊಮ್ಯಾಟೋಸ್ ಇದ್ವು. ಖಾಲಿ ಆಗಿತ್ತು ಅಂತ ನನಗೆ ಗೊತ್ತಿರಲಿಲ್ಲ 3 ಟೊಮ್ಯಾಟೋಸ್ ಇರೋದು. ಇಷ್ಟು ಹಾಫ್ ಅರ್ಧ ಪಲ್ಯ ಮಾಡಿದ್ಮೇಲೆ ನನಗೆ ಗೊತ್ತಾಯಿತು. ಅದಕ್ಕೆ ನಾನು ಎಳ್ಳು, ಕಾಜು ಯಾವಾಗೂ ಹಾಕ್ತೀವಿ. ಅದಕ್ಕೆ ನಾನು ಎಳ್ಳು ಮತ್ತು ಇದು ಕೊಬ್ಬರಿ ತೊಗೊಂಡಿದ್ದೀನಿ, ಡ್ರೈ ಕೊಬ್ಬರಿ, ಒಣ ಕೊಬ್ಬರಿ ತೊಗೊಂಡೀನಿ. ಈ ಒಣ ಕೊಬ್ಬರಿಗೆ ಈ ರೀತಿ ಸುಟ್ಟಿ ಆಮೇಲೆ ಕಟ್ ಮಾಡಿ ಹಾಕಬೇಕಂತ, ಇದ್ರಲಿಂದ ಟೇಸ್ಟ್ ಭಾಳ ಚೆನ್ನಾಗಿ ಬರ್ತೈತಿ. ನಮ್ಮ ಮಮ್ಮಿನೂ ಇದೇ ರೀತಿ ಮಾಡ್ತಾರೆ. ನಾನ್ ವೆಜ್ ಪಲ್ಯಕ್ಕೆಲ್ಲ ಈ ರೀತಿ ಕೊಬ್ಬರಿ ಸುಟ್ಟಿ, ಉಳ್ಳಾಗಡ್ಡಿನೂ ಸುಟ್ಟಿ, ಎರಡು ಮಿಕ್ಸಿದಾಗ ಪೇಸ್ಟ್ ಮಾಡಿ ಹಾಕ್ತಾರೆ ಪಲ್ಯಕ್ಕೆ, ಗ್ರೇವಿ ಥರ. ತುಂಬ ಒಳ್ಳೆ ಟೇಸ್ಟ್ ಬರ್ತದೆ. ನೀವು ಮಾಡಿ ನೋಡಿರಿ. ಯೂಶ್ವಲಿ ಪನ್ನೀರ್ ಸಬ್ಜಿದಾಗ ಕೊಬ್ಬರಿ ಅದು ಹಾಕಂಗಿಲ್ಲ ಅಂತಾರೆ, ಬಟ್ ನಾನು ಹಾಕ್ತೀನಿ. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿರಿ. ಈ ರೀತಿ ಡ್ರೈ ಕೊಬ್ಬರಿ ಒಂದಿಷ್ಟು ಸಣ್ಣ ತುಕಡಿ ತೊಗೊಂಡು ಈ ರೀತಿ ಫೋರ್ಗಿಗೆ ಹಚ್ಚಿ ಸುಟ್ಕೋಬೇಕು ಗ್ಯಾಸ್ ಮೇಲೆ. ಸುಟ್ಕೊಂಡ್ಮೇಲೆ ಅದಕ್ಕೆ ಸ್ವಲ್ಪ ತಣ್ಣಗೆ ಹಾಕಕ್ಕೆ ಬಿಡೋಣ. ಇಲ್ಲಿ ಅಲ್ಲಿ ತನಕ ಟೊಮೆಟೊ ಅವೆಲ್ಲನೂ ಸಣ್ಣ ಆಯ್ತಲ್ಲ, ನಾನು ಉಪ್ಪು ಹಾಕಿ ಇನ್ನೊಂದು ಸ್ವಲ್ಪ ಸಾಫ್ಟ್ ಆದಮೇಲೆ ಮಿಕ್ಸಿಗೆ ಹಾಕಿಡ್ತೀನಿ. ಅಲ್ಲಿ ತನಕ ತಣ್ಣಗೆ ಆಗ್ತದೆ. ಇವಾಗ ನೆಕ್ಸ್ಟ್ ಇದು ಕೊಬ್ಬರಿನೂ ಸುಟ್ಟಿಟ್ಕೊಂಡಿದ್ವಲ್ಲ, ಇದನ್ನೂ ತಣ್ಣಗಾಯಿತು. ಇವಾಗ ಫಸ್ಟ್ ಮ್ಯಾಲಿಂದೆಲ್ಲ ಸ್ವಲ್ಪ ಕರ್ಕರ್ಗೆ ಈ ರೀತಿ ಚಾಕುಲಿಂದ ತೆಗಿಬೇಕು, ಇಲ್ಲಾಂದ್ರೆ ಕಹಿ ಆಗ್ತದೆ ಟೇಸ್ಟ್. ಮತ್ತು ಎಲ್ಲ ಸ್ವಲ್ಪ ಜಾಸ್ತಿ ಕರ್ರಗಿತ್ತು ತೆಗ್ದು ಈ ರೀತಿ ಸ್ಲೈಸಾಗಿ ಕಟ್ ಮಾಡ್ಕೊಂಡು ಮಿಕ್ಸಿಗೆ ಹಾಕ್ಕೊಂಡು ರುಬ್ಕೋಬೇಕು.
ಒಳ್ಳೆ ಟೇಸ್ಟ್ ಬರ್ತದೆ. ಕೊಬ್ಬರಿಲಿಂದ ಇನ್ನೂ ಟೇಸ್ಟ್ ಹೆಚ್ಚಿಗೆ ಆಗ್ತದೆ. ನೀವು ಈ ರೀತಿ ಮಾಡಿ ನೋಡಿರಿ. ಈಗ ನೆಕ್ಸ್ಟ್ ನಾನು ಮೆಂತಿ ಪಲ್ಯನೂ ಹಾಕ್ತಿದ್ದೀನಿ. ಸ್ವಲ್ಪ ಮೆಂತಿ ಪಲ್ಯನೂ ಇತ್ತು, ಅದಕ್ಕೂ ಕಟ್ ಮಾಡಿ ವಾಶ್ ಮಾಡಿ ಈ ರೀತಿ ಕಟ್ ಮಾಡ್ಕೊಳ್ತಿದ್ದೀನಿ. ಮೇಥಿ matarpaneer ಸಬ್ಜಿ ಹಾಕ್ತಾಯಿದ್ದೀನಿ ನನ್ನ ಹತ್ರ. ಈಗ ನನ್ನ ಹತ್ರ ಯಾವ ತರಕಾರಿ ಅವೈಲೇಬಲ್ ಇರ್ತದೆ ಎಲ್ಲ ಮಿಕ್ಸ್ ಮಾಡಿ ಮಾಡಿಬಿಡ್ತೀನಿ. ತುಂಬ ಒಳ್ಳೆ ಟೇಸ್ಟ್ ಕೂಡ ಬರ್ತೈತಿ. ಆ್ಯಂಡ್ ಒಂದು ನಾಲ್ಕೈದು ಬೆಳ್ಳುಳ್ಳಿನೂ ಸುಲಿದಿಟ್ಕೊಂಡಿದ್ದೀನಿ. ಇಲ್ಲಿ ನೋಡಿರಿ, ನಾನೀಗ ಮಿಕ್ಸಿ ಹಿಡಿದೆ ಜಾರ್ ತಣ್ಣಗಾದ್ಮೇಲೆ ಪೇಸ್ಟ್ ಎಷ್ಟು ತಿಕ್ಕಾಗಿ ಬಂದದ ನೋಡಿರಿ, ಗಟ್ಟಿಯಾಗಿ. ಮತ್ತು ನಾನು ನೀರು ಹಾಕಿಲ್ಲ, ಏನಿಲ್ಲ. ಇದು ಪಲ್ಯ ಮಾಡ್ತಾ ಮಾಡ್ತಾ ಬೆಳಗ್ಗೆ ಆಗೋಯ್ತು. 6 ಇದ್ದಿದ್ದು ಆಲ್ರೆಡಿ 6:40 ಆಯಿತು. ಅಷ್ಟು ಜಲ್ದಿ ಬೆಳಗಾಗಕತ್ತದ ಇವಾಗ. ಸಮ್ಮರ್ಲ ಇನ್ನೂ ಜಲ್ದಿ ಆಗ್ತದೆ. ಆ್ಯಂಡ್ ಇಲ್ಲಿ ನನ್ನ ಪ್ಲ್ಯಾಂಟ್ಸ್ ನೋಡಿರಿ, ಯಾವ್ಯಾವ ಪ್ಲ್ಯಾಂಟ್ಸ್ ಇದಾವೆ ಎಲ್ಲ ನಾನು ನಿಮಗೆ ಮತ್ತೆ ನೆಕ್ಸ್ಟ್ ವ್ಲಾಗ್ದಲ್ಲಿ ಹೇಳ್ತೀನಿ. ಆ್ಯಂಡ್ ಅಲ್ಲಿ ತನಕ ನಂದು ಮೊಬೈಲ್ದು ಚಾರ್ಜ್ ಇಳೀತು, ಹಾಗಾಗಿ ನಾನು ನೆಕ್ಸ್ಟು ವ್ಲಾಗ್ ಮಾಡೋಕ್ಕಾಗಲಿಲ್ಲ. ಏನಿಲ್ಲ, ಕುಕ್ಕರ್ ಇಟ್ಟು ಗರಂ ಮಾಡಿ ಆಯಿಲ್ ಹಾಕ್ಕೊಂಡು, ಆಯಿಲ್ ಹಾಕಿದ್ಮೇಲೆ ಪ್ರಿಪೇರ್ ಮಾಡಿದ ಗ್ರೇವಿ ಹಾಕಿದೆ. ಆ್ಯಂಡ್ ನಾವು ಬಟಾಣಿ ನೆನೆ ಇಟ್ಕೊಂಡಿದ್ವಲ್ಲ, ಅದು ಬಟಾಣಿನೂ ಹಾಕಿ 2 ಸೀಟಿ ಹೊಡ್ಸೀನಿ. ಆ್ಯಂಡ್ ಆ ಕಡೆ ಪನ್ನೀರ್ ಕಟ್ ಮಾಡ್ಕೊಂಡು ಎಣ್ಣೆ ಒಳಗೆ ಈ ರೀತಿ ಫ್ರೈ ಮಾಡ್ಕೊಂಡೀನಿ ಕೆಂಪಾಗುವಷ್ಟು. ಇವಾಗ ಬಟಾಣಿ ಕುದ್ದಿದ್ದಾವ. ಆ್ಯಂಡ್ ಲಾಸ್ಟ್ಲಿ ಅವು ಪನ್ನೀರು ಇದು ಕುಕ್ಕರ್ ಒಳಗೆ ಹಾಕಿ ಇನ್ನೊಂದು 5 ಮಿನಿಟ್ಸ್ ನಾನು ಸಿಮ್ಮಲ್ಲಿಟ್ಟು ತೆಗೆದುಬಿಡ್ತೀನಿ. ಆ್ಯಂಡ್ matarpaneer ಪಲ್ಯ ರೆಡಿ ಆಯಿತು. ಇದೇ ನನ್ನ ಲಂಚಿಗೆ ನಾನು ರೆಡಿ ಮಾಡಿದ್ದೆ ಇವತ್ತು. ಜಸ್ಟ್ ಒಂದು 2 ಸೀಟಿದಲ್ಲೇ ಬಟಾಣಿ ಜಲ್ದಿ ಕುದೀತಾವ. ನಾನು ಒಂದು ಸ್ವಲ್ಪ ನೀರು ಹಾಕಿ ಕನ್ಸಿಸ್ಟೆನ್ಸಿ ಅಡ್ಜಸ್ಟ್ ಮಾಡ್ಕೊಂಡು ಹಾಕ್ಬಿಟ್ಟು ಆ ಕಡೆ ಅನ್ನಕ್ಕೆ ಇಟ್ಟಿದ್ದೆ, ಅದನ್ನು ಸೀಟಿ ಕೊಡ್ತಿದ್ದೆ, ನೋಡ್ಬೋದು ನೀವು. ಸೊ ಈ ರೀತಿ ನಾನು ಬೆಳಗ್ಗೆ ನನ್ನ ತಂಗಿಗೆ ಸಲಕಂಥೇಳಿ ಅವಲಕ್ಕಿ ಸುಸ್ಲ, ರೈಸು ಆ್ಯಂಡ್ matarpaneer ಸಬ್ಜಿನೂ ರೆಡಿ ಮಾಡಿದೆ. ಅವಳು ಟಿಫಿನ್ಗೆಲ್ಲ ಹಾಕ್ಕೊಂಡಿದ್ಲು, ತೋರಿಸ್ತಿದ್ಲು. ಆ್ಯಂಡ್ ಲಂಚ್ ಅಂತೂ ರೆಡಿ ಆಯ್ತು ನಮ್ಮದು. ಬ್ರೇಕ್ಫಾಸ್ಟು ರೆಡಿ ಮಾಡ್ಕೊಂಡಿದ್ದೆ. ಆ್ಯಂಡ್ ನಾವು ಇವತ್ತು ನನ್ನ ಹಸ್ಬೆಂಡ್ ಆಫ್ ತೊಗೊಂಡಿದ್ರು. ನಾವು ಮಧ್ಯಾಹ್ನ ಹೊರಗೆ ಹೋಗ್ತಿದ್ವಿ. ಎಲ್ಲಿಗೆ ಹೋಗ್ತಿದ್ವಿ ಅಂದರೆ ಒಂದು ಇಂಪಾರ್ಟೆಂಟ್ ಕೆಲಸ ಮಾಡೋಕೆ ಹೋಗ್ತಿದ್ವಿ. ನನ್ನ ಮಗಳದ್ದು Future secure ಮಾಡೋಕ್ಕೋಸ್ಕರ ಒಂದು ಸಣ್ಣ ಸ್ಟೆಪ್ ನಾವು ಇಟ್ಟಿದ್ದೀವಿ ಇವತ್ತು. ಎಲ್ಲಿಗೆ ಹೋಗ್ತೀವಿ ಅಂತ ನಿಮಗೆ ಮುಂದೆ ತೋರಿಸ್ತೀನಿ. ಆ್ಯಂಡ್ ನಾವು ಇಲ್ಲಿ ಫಸ್ಟ್ ಬಂದಿದ್ದು ಫೋಟೋ ಸ್ಟುಡಿಯೋಕ್ಕೆ. ಬೇಬಿದು ಪಾಸ್ಪೋರ್ಟ್ ಸೈಜ್ ಫೋಟೋ ಬೇಕಾಗಿತ್ತು. ಅದೇ ಇಲ್ಲಿ ಅವ್ಳು ಕೆಳಗೆ ಕೂಡಂದರೆ ಕೂಡ್ತಿರ್ಲಿಲ್ಲ, ಈ ರೀತಿನೇ ಎತ್ಕೊಳ್ರಿ ತೆಗಿತೀವಿ ಅಂತಂದರು. ಆ್ಯಂಡ್ ಈ ರೀತಿನೇ ಎತ್ಕೊಂಡು ತೆಗ್ದಿದ್ವಿ. ಅಲ್ಲಿ ನೋಡಿ ಎಷ್ಟು ಕ್ಯೂಟಾಗಿ ಫೋಟೋ ಬಂತ ಅವಳದು. ಆ್ಯಂಡ್ ನಾವು ಬಂದ್ವಿ ಇಲ್ಲಿ ಪೋಸ್ಟ್ ಆಫೀಸ್ಗೆ. ಯಾಕಂದರೆ ನಾವಿಲ್ಲಿ Sukanya Samriddhi Yojana financial government scheme ಅದಲ್ವ, ಅದು ಅಕೌಂಟ್ ಓಪನ್ ಮಾಡೋಕ್ಕೆ ಬಂದಿದ್ವಿ ನನ್ನ ಮಗಳಿಗೋಸ್ಕರ. ಅವಳಿಗೊಂದು ಫೈನಾನ್ಷಿಯಲ್ ಸೆಕ್ಯೂರಿಟಿ ಕೊಡಬೇಕು ಮುಂದೆ ಫ್ಯೂಚರ್ನಲ್ಲಿ ಅಂಥೇಳಿ, ಅವಳ ಮುಂದೆ ಎಜುಕೇಷನ್ಗೋಸ್ಕರ ಒಂದು ಫೈನಾನ್ಷಿಯಲ್ ಸೆಕ್ಯೂರಿಟಿ ಇರಬೇಕಂಥೇಳಿ ನಾವು ಸುಕನ್ಯಾ ಸಮೃದ್ಧಿ ಯೋಜನಾ ಅಕೌಂಟ್ ಓಪನ್ ಮಾಡಿಸ್ದ್ವಿ ಇಲ್ಲಿ ಪೋಸ್ಟ್ ಆಫೀಸ್ನಲ್ಲಿ. ಪ್ರತಿ ತಿಂಗಳು ನಾವು ದುಡ್ಡು ಕಟ್ಟಬೇಕು. ಈ ಒಂದು ಸೇವಿಂಗ್ಸ್ ಥರ 1000 2000 ನಮ್ಮ ಕೈಲಿ ಎಷ್ಟಾಗುತ್ತೆ ಅಷ್ಟು ನಾವು ಸೇವಿಂಗ್ಸ್ ಥರ ಕಟ್ಟಬೇಕು. ಆ್ಯಂಡ್ ನೆಕ್ಸ್ಟ್ ನಮಗೆ 21 ಇಯರ್ಸ್ ಆದಮೇಲೆ ಅಕೌಂಟ್ ಮೆಚ್ಯೂರ್ ಆಗುತ್ತೆ. ಆ್ಯಂಡ್ ಅದಾದಮೇಲೆ ಅವಳಿಗೊಂದು ಒಳ್ಳೆ ಸೆಕ್ಯೂರ್ಡ್ ಫೈನಾನ್ಷಿಯಲ್ ಗ್ರೋತ್ ಅವಳಿಗೆ ಸಿಗಬೇಕು, ಅವಳ ಎಜುಕೇಷನ್ಗೆ ಅದು ಯೂಸ್ ಆಗಬೇಕಂತೇಳಿ ನಾವಿಲ್ಲಿ ಬಂದು ಓಪನ್ ಮಾಡಿಸ್ತೀವಿ. ನೀವು ಚೆಕ್ ಮಾಡ್ಕೋಬೋದು ನಿಮ್ಮ ಹತ್ರ ಇರೋ ಪೋಸ್ಟ್ ಆಫೀಸ್ ಹತ್ರ. ಆ್ಯಂಡ್ ನಾನು ಲಾಸ್ಟ್ ಡಿಮಾರ್ಟ್ನಲ್ಲಿ ಏನೇನು ಶಾಪಿಂಗ್ ಮಾಡಿದ್ದಂತ ಹೇಳಿದ್ದೆ, ಎಲ್ಲ ಬೈ ಒನ್ ಗೆಟ್ ಒನ್ ಇತ್ತು. ಇದು ಸೆಬಾಮೆಡ್ದು ಜೆಂಟಲ್ ವಾಶ್ ಆ್ಯಂಡ್ ಶಾಂಪೂ ಅವೆರಡು ತೊಗೊಂಡೆ. ಇದು ಡ್ರೆಸ್ ಕೂಡ buy one get one 50% ಆಫ್ನಲ್ಲಿತ್ತು. ಇದು ಆ್ಯಕ್ಚುಲಿ 200 ರುಪೀಸ್ ಇದ್ದಿದ್ದು 100 ರುಪೀಸ್ನಲ್ಲಿ ಬಂತು. ಆ್ಯಂಡ್ ಇದು ಸ್ವಲ್ಪ ದೊಡ್ಡದು ಆಯಿತು ಪಾಪುಗೆ, ಅದಕ್ಕೆ ನಾನು ಜಸ್ಟ್ ಇರಲಿ ತೊಗೊಳ್ಳೋಣ ಅಂತೇಳಿ ತೊಗೊಂಡೆ. ತುಂಬ ಒಳ್ಳೆ ಕ್ವಾಲಿಟಿ ಇತ್ತು. ಆ್ಯಂಡ್ ಇದು ಶೂಸ್ ಕೂಡ ಆಫ್ನಲ್ಲಿತ್ತು, 50% ಆಫು, ಸ್ಯಾಂಡಲ್ ಕೂಡ ಆಫು. ಆ್ಯಂಡ್ ಶೂಸ್ ನನಗೆ 100 ರುಪೀಸ್ನಲ್ಲಿ ಸಿಕ್ತು. ಆ್ಯಂಡ್ ಸ್ಯಾಂಡಲ್ ನನಗೆ 89 ರುಪೀಸ್ದಲ್ಲಿ ಸಿಕ್ತು. ಆ್ಯಂಡ್ ನಾವು ಇನ್ನು ಮುಂದೆ ಟ್ರಿಪ್ ಹೋಗ್ಬೇಕಂತ ಅಂದ್ಕೊಂಡಿದ್ದೀವಿ. ಅದಕ್ಕೆ ಇದೊಂದು ಥರ್ಮಸ್ ತೊಗೊಂಡ್ವಿ, ಬೇಬಿ ಹಾಲು ಕ್ಯಾರಿ ಮಾಡೋಕ್ಕೋಸ್ಕರ, 1 ಲೀಟರ್ದು. ತುಂಬ ಚೆನ್ನಾಗಿದೆ ಇದು. ಆ್ಯಂಡ್ ಹಾಟ್ ಆ್ಯಂಡ್ ಕೋಲ್ಡ್ ಯಾವುದಾದ್ರೂ ಕ್ಯಾರಿ ಮಾಡ್ಬೋದು. ಆ್ಯಂಡ್ ಬೇಬಿ ಮಿಲ್ಕ್ ಕ್ಯಾರಿ ಮಾಡೋಕ್ಕೋಸ್ಕರ ಅಂತೇಳಿ ತೊಗೊಂಡ್ವಿ. ಇದು ಆ್ಯಕ್ಚುಲಿ 1200 ರುಪೀಸ್, ನನಗೆ 1000 ರುಪೀಸ್ನಲ್ಲಿ ಸಿಕ್ತು. ಒಳ್ಳೆ ಗುಡ್ ಡೀಲ್ ಅನಿಸ್ತು, ತೊಗೊಂಡೆ ನಾನು. ಇದು ಚೆನ್ನಾಗಿ ಕಪ್ಪು ಇದೆ, ಈ ರೀತಿ ಕಪ್ದಲ್ಲಿ ಹಾಕು ಕೊಡ್ಬೋದು. ನಾನು ನಿಮಗೆ ಓಪನ್ ಮಾಡಿ ತೋರಿಸ್ತಿದ್ದೀನಿ ನೋಡಿ. ನನ್ನ ಹತ್ರ ಇದ್ದಿದ್ದಿಲ್ಲ ಆ್ಯಕ್ಚುಲಿ, ಅದಕ್ಕೆ ತೊಗೊಂಡೆ. ಆ್ಯಂಡ್ ತೊಗೊಂಡೆ, ದೊಡ್ಡದಲ್ಲೇ ತೊಗೊಂಡೆ. ಸೊ ಈ ರೀತಿ ನಂದು ಡಿಮಾರ್ಟ್ ಶಾಪಿಂಗ್ ಏನೇನೆಲ್ಲ ತೊಗೊಂಡೆ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಎಲ್ಲ 50% ಆಫ್ ಇದ್ದಲ್ಲೇ ನಾನು ತೊಗೊಂಡಿದ್ದು. ಆ್ಯಂಡ್ ಆ ರೀತಿ ತೊಗೊಳೋದ್ರಲ್ಲೇ ತುಂಬ ಖುಷಿ ಅನ್ನಿಸ್ತೆ. ಸೊ ಇದು ನಂದು ಪುಟ್ಟ ಮಿನಿ ವ್ಲಾಗು. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ನಾನು ನಿಮಗೆ ಮತ್ತೆ ಮುಂದಿನ ಮಿನಿ ವ್ಲಾಗ್ದಲ್ಲಿ ಸಿಗ್ತೀನಿ. ಆ್ಯಂಡ್ ಪ್ಲೀಸ್ ನನ್ನ ಶಾರ್ಟ್ಸ್ ಕೂಡ ನೋಡಿ, ಅದರಲ್ಲಿ ಬೇಬಿ ಫುಡ್ಸ್ ಎಲ್ಲ ಶೇರ್.